ನಮಸ್ಕಾರ ಎಲ್ಲರಿಗೂ. ಇವತ್ತಿನ ವಿಡಿಯೋದಲ್ಲಿ ನಾನು ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳಿಗೆ ಸಂಕಲ್ಪ ಮಾಡಿಕೊಂಡು ಮುಡುಪನ್ನು ಒಂಬತ್ತು ದಿನಗಳ ಮುಡುಪನ್ನು ಹೇಗೆ ಕಟ್ಟಬೇಕು ಅಂತ ತಿಳಿಸಿಕೊಡಲು ಬಂದಿದ್ದೇನೆ. ನಾವು ಸಂಕಲ್ಪ ಮಾಡಿಕೊಂಡು ಈ ಮುಡಿಪನ್ನು ಕಟ್ಟಿದ್ದರೆ ನಾವು ಅಂದುಕೊಂಡ ಕಾರ್ಯಗಳೆಲ್ಲ ಆಗುತ್ತದೆ ಅಂತಲೇ ಹೇಳ್ಬೋದು. ತುಂಬ ಜನ ವೀಡಿಯೋಸ್ನ ನೋಡ್ತಾ ಇದ್ದೀರಾ, ಆದರೆ ಯಾರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಿಲ್ಲ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋನ ನೋಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನೀವು ಇದೇ ರೀತಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಕಮೆಂಟು ಶೇರ್ ಮಾಡಿದ್ರೆ ನನಗೂ ಕೂಡ ಇನ್ನೂ ಹೆಚ್ಚಿನ ಮಾಹಿತಿ ತಿಳಿಸೋದಕ್ಕೆ ಒಳ್ಳೆಯದಾಗುತ್ತೆ, ಖುಷಿ ಕೂಡ ಆಗುತ್ತೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಗುರುವಾರದಂದು ರಾಯರ ಮುಡುಪನ್ನು ಕಟ್ಟುವ ಅನುಷ್ಠಾನ ಮಾಡುವುದರಿಂದ ನಮಗೆ ಸಕಲವೂ ಪ್ರಾಪ್ತಿಯಾಗುತ್ತೆ. ರಾಯರಲ್ಲಿ ಸಕಲ ಅನುಗ್ರಹಕ್ಕಾಗಿ ಇದೊಂದು ಅನುಷ್ಠಾನ, ಮುಡುಪು ಕಟ್ಟುವ ಅನುಷ್ಠಾನವನ್ನು ನಿಮಗೆ ಹೇಳ್ಕೊಡ್ತೀನಿ. ಇದೊಂದು ಅನು ಆರೋಗ್ಯ ಸಲಹೆಯ ಮುಡುಪು ಕಟ್ಟುವ ಅನುಷ್ಠಾನ. ಇದನ್ನು ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಆರ್ಥಿಕವಾಗಿ ಅಸ್ತವ್ಯಸ್ತ ಇರೋರಿಗೆ, ಅಂದರೆ ಆರ್ಥಿಕತೆಯಿಂದ ತುಂಬ ಬಳಲ್ತಾ ಇರೋರಿಗೆ, ಹಾಗೆ ಆರೋಗ್ಯದ ಸಮಸ್ಯೆ ಇರೋರಿಗೆ, ಹಾಗೆ ಒಂದು ಕೆಲಸಕ್ಕೆ ಹುಡುಕಾಟ ನಡೆಸ್ತಿರೋರಿಗೆ ಸಕಲವೂ ಕೂಡ ಇದೊಂದು ಮುಡುಕು ಮುಡುಪು ಕಟ್ಟುವ ಅನುಷ್ಠಾನದಿಂದ ಎಲ್ಲ ನೆರವೇರುತ್ತೆ. ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಗಣಪತಿಯ ಸಂಕಲ್ಪದೊಂದಿಗೆ, ಕುಲದೇವರ ಅಪ್ಪಣೆಯೊಂದಿಗೆ ರಾಯರಲ್ಲಿ ನೀವು ಒಂದು ಮುಡು ಇದೊಂದು ಮುಡುಪು ಕಟ್ಟುವ ಅನುಷ್ಠಾನ ಮಾಡಿ. ಗುರುವಾರದಂದು ಸಾಯಂಕಾಲ ಮಾಡುವಂಥದ್ದು. ಏನು ಬೇಕು ಅಂತ ಹೇಳ್ತೀನಿ ಈ ಅನುಷ್ಠಾನಕ್ಕೆ. ರಾಯರಲ್ಲಿ ಬೆಳಗ್ಗೆ ಯಥಾ ಪ್ರಕಾರ ಯಾವ ರೀತಿ ಪೂಜೆ ಮಾಡಿರ್ತೀರ ನೀವು ಅದನ್ನು ಮಾಡಿರ್ತೀರ. ಸಾಯಂಕಾಲ ಮಾಡುವಂಥದ್ದು ರಾಘವೇಂದ್ರ ಗುರುಗಳ ಒಂದು ಫೋಟೋದ ಮುಂದೆ, ವಿಗ್ರಹದ ಮುಂದೆ ಯಾದರೂ ಸಹ ನೀವು ಮಾಡುವಂಥದ್ದು. ತುಪ್ಪದ ದೀಪಾರಾಧನೆ ಮಾಡಿ, ಮಣ್ಣಿನ ದೀಪಕ್ಕೆ ತುಪ್ಪ ಹಾಕಿ ಎರಡು ಬತ್ತಿಯನ್ನು ಹಾಕಿ ರಾಯರ ಮುಂದೆ ಫೋಟೋದ ಮುಂದೆ ತಿರುಗಿಸುವ ರೀತಿ ತಿರುಗಿಸಿ ನೀವು ದೀಪ ಹಚ್ಚಿ. ತುಪ್ಪವು ಕರಗಿದಷ್ಟೇ ಬೇಗ ನಿಮ್ಮ ಸಕಲವೂ ಈಡೇರಲಿ, ಕಷ್ಟಗಳೆಲ್ಲ ಕಳೆದು ಹೋಗಲಿ ಅಂತ ನೀವು ಸಂಕಲ್ಪ ಮಾಡಿಕೊಂಡು ಮಾಡಬೇಕಾಗಿರೋದು ನೀವು ಮುಡುಪು ಕಟ್ಟುವ ಅನುಷ್ಠಾನ. ಇದಕ್ಕೆ ಬೇಕಾಗಿರುವಂಥದ್ದು ಐದು ರೂಪಾಯಿ ನಾಣ್ಯ ಎರಡು, ಒಂದು ರೂಪಾಯಿ ನಾಣ್ಯ ಒಂದು, ಪುಟ್ಟದಾದ ಒಂದು ಚೌಕಾಕಾರವಾಗಿ ಒಂದು ಅರಿಶಿಣ ಬಟ್ಟೆ, ಅಂದರೆ ಬಿಳಿಯ ಬಟ್ಟೆಗೆ ನೀವು ಅರಿಶಿಣ ಹಾಕಿ ರೆಡಿ ಮಾಡ್ಕೊಳ್ಳೋ ಅಂಥದ್ದು. ಅದನ್ನು ಒಂದು ಪ್ಲೇಟಲ್ಲಿ ಇಡಿ. ವೈಟ್ ಬಟ್ಟೆಗೆ ನೀವೇನು ಅರಿಶಿಣ ಹಾಕಿ ಚೌಕಾಕಾರದಲ್ಲಿ ಏನು ಮಾಡ್ಕೊಂಡಿರ್ತೀರ ಅದನ್ನು ಒಂದು ಪ್ಲೇಟ್ನಲ್ಲಿ ಇಟ್ಕೊಂಡು ಅದಕ್ಕೆ ಐದು ರೂಪಾಯಿದು ಎರಡು ನಾಣ್ಯ, ಒಂದು ರೂಪಾಯಿದು ಒಂದು ನಾಣ್ಯನ ಇಟ್ಕೊಂಡು ಗಂಧ ತುಳಸಿನ ನೀವು ನಾಣ್ಯದ ಮೇಲೆ ಹಾಕಿ ಪರಿಪೂರ್ಣವಾಗಿ ನೀವು ಸಂಕಲ್ಪನ ಮಾಡಿಕೊಳ್ಳಿ. ನಿಮಗಿರುವಂಥ ಕಷ್ಟಗಳನ್ನ ಹೇಳಿಕೊಂಡು ಪರಿಹರಿಸುವಂತೆ ಶ್ರದ್ಧಾ ಭಕ್ತಿಯಿಂದ, ಆದಷ್ಟು ಭಕ್ತಿಯಿಂದ ನೀವು ಪ್ರಾರ್ಥನೆ ಮಾಡಿ. ಅಷ್ಟಾಕ್ಷರ ಮಂತ್ರನ ನೂರ ಎಂಟು ಬಾರಿ ಹೇಳ್ಕೊಳ್ಳಿ. ಶ್ರೀ ರಾಘವೇಂದ್ರಾಯ ನಮಃ ಎನ್ನುವ ಅಷ್ಟಾಕ್ಷರ ಮಂತ್ರನ ನೀವು ನೂರ ಎಂಟು ಬಾರಿ ಹೇಳ್ಕೊಂಡು ಆ ಐದು ರೂಪಾಯಿದು ಎರಡು ನಾಣ್ಯ, ಒಂದು ರೂಪಾಯಿದು ಒಂದು ನಾಣ್ಯದ ಮೇಲೆ ಗಂಧ ಹಾಕಿ ತುಳಸಿನ ಹಾಕಿ ನೀವು ಪ್ರಾರ್ಥನೆ ಮಾಡಿ. ಶ್ರೀ ರಾಘವೇಂದ್ರ ಗುರುಗಳ ಮೂಲಕ ಲಕ್ಷ್ಮೀನಾರಾಯಣನನ್ನು ನೀವು ಪ್ರಾರ್ಥನೆ ಮಾಡಿ. ಲಕ್ಷ್ಮಿಯ ನಿವಾಸವಾಗುವಂತೆ ನೀವು ಪ್ರಾರ್ಥನೆ ಮಾಡಿ. ರಾಯರಲ್ಲಿ ನೀವು ಸಂಕಲ್ಪ ಮಾಡ್ಕೊಳ್ಳಿ. ಇದನ್ನ ಈ ರೀತಿ ಸಂಜೆ ಮಾಡಿ ನೀವು ಧೂಪ ದೀಪ ಆರಾಧನೆ ಮಾಡಿ ಎಲ್ಲ ಮಾಡಿ ಸಂಕಲ್ಪ ಮಾಡಿ ನೀವು ಪ್ರಾರ್ಥನೆ ಮಾಡ್ಕೊಳ್ಳಿ. ಇಷ್ಟನ್ನ ಮಾಡಿ ಅದಾದ ನಂತರ ನೀವು ಮಲಗುವ ಸಮಯ, ನೀವು ಊಟ ಎಲ್ಲ ಮುಗಿಸಿ ಮಲ್ಕೊಳ್ಬೇಕಾದ್ರೆ ಮತ್ತೆ ಕೈಕಾಲು ಮುಖ ತೊಳ್ಕೊಂಡು ಬಾಯನ್ನು ತೊಳ್ಕೊಂಡು, ನೀವು ಊಟ ಮಾಡಿರ್ತೀರ, ಮತ್ತೆ ಬಾಯನ್ನು ತೊಳ್ಕೊಂಡು ನೀಟಾಗಿ ಮತ್ತೆ ದೇವ್ರ ಮನೆಗೆ ಹೋಗಿ ನೀವು ಆ ಮುಡುಪು ಏನು ನೀವು ಹಳದಿ ಬಟ್ಟೆ ಮೇಲೆ ನಾಣ್ಯ, ಆ ಮುಡುಪು ಏನು ನೀವು ಹಳದಿ ಬಟ್ಟೆ ಮೇಲೆ ನಾಣ್ಯ, ಐದು ರೂಪಾಯಿದು ಎರಡು ಕಾಯಿನು, ಒಂದು ರೂಪಾಯಿದು ಒಂದು ಕಾಯಿನು, ತುಳಸಿ ಗಂಧ ಎಲ್ಲ ಇಟ್ಟಿರ್ತೀರಲ್ಲ, ಅದನ್ನು ಗಂಟು ಕಟ್ಟಿ. ಹರಕೆ ಕಟ್ಟೋದು ಹಿಂದೆ ನಮ್ಮ ಅಜ್ಜಿಯವರೆಲ್ಲ ಮಾಡ್ತಿದ್ರು, ನಮ್ಮ ತಾಯಂದಿರು ಕೂಡ ಇಂಥ ಹರಕೆ ಕಟ್ಟೋದನ್ನೆಲ್ಲ ಮಾಡ್ತಿದ್ರು. ನಾವು ಹುಷಾರು ತಪ್ಪಿದಾಗೆಲ್ಲ ಈ ಥರ ಹರಕೆ ಕಟ್ಟೋದೆಲ್ಲ ಮಾಡ್ತಿದ್ರು ನೋಡಿ. ಆ ರೀತಿ ನೀವು ಮಾಡಬೇಕಾಗುತ್ತೆ. ಹಾಗೆ ಅದನ್ನು ಗಂಟು ಹಾಕ್ಬಿಟ್ಟು ಅದೇ ತಟ್ಟೆಯಲ್ಲಿ ಮತ್ತೊಮ್ಮೆ ನೀವು ಕೈಯಲ್ಲಿ ಹಿಡ್ಕೊಂಡು ರಾಯರ ಮೂಲಕ ಲಕ್ಷ್ಮೀ ನಾರಾಯಣನನ್ನು ಪ್ರಾರ್ಥಿಸಿ. ಗುರುಗಳ ಮೂಲಕ ನೀವು ಪ್ರಾರ್ಥಿಸಬೇಕು. ರಾಯರ ಮೂಲಕ ನೀವು ಸಂಕಲ್ಪವನ್ನು ಮಾಡಿಕೊಂಡು ರಾಯರಲ್ಲಿ ನೀವು ಸಂಕಲ್ಪನ, ನಿಮ್ಮ ಕಷ್ಟಗಳನ್ನ ಹೇಳ್ಕೊಂಡು ಸಂಕಲ್ಪನ ಮಾಡ್ಕೋಬೇಕು. ಇದನ್ನು ಮಾಡಿ ನಿಮ್ಮ ತಲೆಗೆ ನೀವು ನಿವಾಳಿಸ್ಕೊಂಡು ಪ್ರಾರ್ಥನೆಯನ್ನು ಮಾಡಿಕೊಂಡು ಮತ್ತೆ ನೀವು ಅದೇ ತಟ್ಟೆಯಲ್ಲಿ ಇಡಿ. ಅದೇ ತಟ್ಟೆಯಲ್ಲಿ ಇಟ್ಬಿಟ್ಟು ನೀವು ಗುರುವಾರ ಈ ರೀತಿ ಸಂಕಲ್ಪನ ಮುಡುಪು ಕಟ್ಟಿ ಮಾಡಿಕೊಂಡ್ರಿ. ಇದೇ ರೀತಿ ನೀವು ಒಂಬತ್ತು ದಿನ ಮಾಡಬೇಕು. ಗುರುವಾರ ಆಯಿತು, ಶುಕ್ರವಾರ, ಶನಿವಾರ, ಭಾನುವಾರ, ಸೋಮವಾರ, ಮಂಗಳವಾರ, ಬುಧವಾರ, ಗುರುವಾರ ಮತ್ತು ಶುಕ್ರವಾರ ಒಂಬತ್ತು ದಿನ ಮುಗಿಯುತ್ತೆ. ಒಂಬತ್ತು ದಿನಗಳ ತನಕವನ್ನು ನೀವು ಇದೇ ರೀತಿ ಐದು ರೂಪಾಯಿದು ಎರಡು ನಾಣ್ಯ, ಒಂದು ರೂಪಾಯಿದು ಒಂದು ನಾಣ್ಯ, ಬಿಳಿ ಬಟ್ಟೆ, ಗಂಧ, ತುಳಸಿ ಹೂವನ್ನ ಇಟ್ಟು ಇದೇ ರೀತಿ ಸಂಕಲ್ಪನ ಮಾಡಿಕೊಂಡು ಮುಡುಪನ್ನು ಕಟ್ಟಬೇಕು. ಪ್ರತಿದಿನ ಸಾಯಂಕಾಲ ಹಳದಿ ಬಟ್ಟೆ, ಎರಡು ನಾಣ್ಯ ಇಟ್ಟು ತುಳಸಿ ಗಂಧನ ಇಟ್ಟು ನಿಮ್ಮ ಪ್ರಾರ್ಥನೆಯನ್ನು ಮಾಡಿಕೊಂಡು ಸಂಕಲ್ಪ ಮಾಡಿಕೊಂಡು ರಾಯರಲ್ಲಿ ನೀವು ಮುಡಿಪನ್ನು ಕಟ್ಟಬೇಕಾಗುತ್ತೆ.
ಪ್ರತಿದಿನ ನೀವು ಹೀಗೆ ಮಾಡಿ ದೀಪ ಧೂಪ ಆರಾಧನೆ ಮಾಡಿ ಒಂಬತ್ತು ದಿನ ಒಂಬತ್ತು ಗಂಟು ಅಲ್ಲಿ ಇರಬೇಕು. ಶುಕ್ರವಾರಕ್ಕೆ ಒಂಬತ್ತು ದಿನ ಪರಿಪೂರ್ಣವಾಗುತ್ತೆ. ಒಂಬತ್ತು ದಿನ ಎಲ್ಲ ಮುಗಿಸಿ ನೀವು ಶನಿವಾರ ನೀವು ಏನು ಮಾಡಬೇಕು, ರಾಯರಲ್ಲಿ ರಾಘವೇಂದ್ರ ಗುರುಗಳಲ್ಲಿ ಸಂಕಲ್ಪ ಮಾಡಿಕೊಂಡು ತುಳಸಿ ಅರ್ಪಣೆ ಮಾಡಿ ಒಂಬತ್ತು ದಿನನೂ ಕೂಡ ತುಪ್ಪದ ದೀಪನ ಹಚ್ಚಬೇಕಾಗುತ್ತೆ. ಹಚ್ಬಿಟ್ಟು ಲಕ್ಷ್ಮೀನಾರಾಯಣನನ್ನು ಪ್ರಾರ್ಥನೆ ಮಾಡಿಕೊಂಡು ಶನಿವಾರ ನೀವು ಇದೊಂದು ಅನುಷ್ಠಾನನ ಹೇಗೆ ಮಾಡಬೇಕು ಅಂತ ಅಂದರೆ, ಯಾರಿಗಾದರೂ ನಿಮ್ಮ ಪರಿಸರದಲ್ಲಿ ನಿಮ್ಮ ಅಕ್ಕಪಕ್ಕ ಎಲ್ಲಾದರೂ ಕೂಡ ನಿರ್ಗತಿಕರು ಇದ್ದರೆ ಆ ಗಂಟನ್ನು ಬಿಚ್ಚಿ ನೀವು ಒಂದೆಳೆ ಕಾಯಿನ್ಗಳನ್ನ ಇಟ್ಕೊಳ್ಳಿ. ಶನಿವಾರ ಮಾಡಬೇಕು. ಶನಿವಾರ ಗಂಟಲ್ಲಿ ಒಂಬತ್ತು ಗಂಟನ ನೀವು ಕಟ್ಟಿಟ್ಟಿರ್ತೀರ. ಅದರಲ್ಲಿರುವ ನಾಣ್ಯಗಳನ್ನೆಲ್ಲ ತಗೊಂಡು ನಿಮ್ಮ ಬೊಕ್ಸೆಯಲ್ಲಿ ಇಟ್ಕೊಂಡು ಪ್ರಾರ್ಥನೆ ಮಾಡಿಕೊಂಡು ನಮ್ಮ ಕಷ್ಟಗಳೆಲ್ಲ ಕಳೆದೋಗ್ಲಿ, ನಮ್ಮ ಆರ್ಥಿಕವಾಗಿ ಹಾಗೆ ವೃತ್ತಿಯ ಪರವಾಗಿ ಆರೋಗ್ಯ ಪರವಾಗಿ ಹೀಗೆ ನಿಮ್ಮ ಸಕಲ ದೋಷಗಳು ಏನೇ ಇದ್ರೂ ಕೂಡ ಎಲ್ಲ ಪರಿಹಾರ ಆಗಿ ನಮಗೆ ಸಕಲವೂ ಲಭಿಸಲಿ ಅಂತ ಹೇಳಿ ರಾಘವೇಂದ್ರ ಗುರುಗಳಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಲಕ್ಷ್ಮೀನಾರಾಯಣರಲ್ಲಿ ನೀವು ಪ್ರಾರ್ಥಿಸುತ್ತಾ ನೀವು ಶನಿವಾರ ಯಾರಿಗಾದರೂ ಆ ನಾಣ್ಯವನ್ನು ಸಂಪೂರ್ಣವಾಗಿ ಆ ನಾಣ್ಯಗಳನ್ನ ಒಬ್ಬ ನಿರ್ಗತಿಕರಿಗೆ ಕೊಡುವಂಥದ್ದನ್ನ ನೀವು ಮಾಡಿ. ನೀವು ಕೊಟ್ಟ ತಕ್ಷಣವೇ ಅಲ್ಲೇ ನಿಮ್ಮ ಭಕ್ತಿ ಗುರುಗಳಿಗೆ ಲಕ್ಷ್ಮೀ ಸಮೇತ ಜೊತೆಗೆ ನಾರಾಯಣನಿಗೆ ನಿಮ್ಮ ಭಕ್ತಿ ಶನಿವಾರ ನಿಮ್ಮ ಭಕ್ತಿ ಪ್ರಿಯವಾಗುತ್ತೆ. ನಿಮ್ಮ ಕಷ್ಟಗಳು ತುಪ್ಪ ಕರಗೋ ಥರ ಕರಗ್ತಾ ಕರಗ್ತಾ ಹೇಗೆ ಎಣ್ಣೆಯಲ್ಲಿ ಬತ್ತಿ ಕರಗುತ್ತೆ ಹಾಗೆ ನಿಮ್ಮ ಕಷ್ಟಗಳು ಕೂಡ ಕರಗಿ ಹೋಗುತ್ತೆ. ಇದನ್ನ ಮಾಡಿ ಒಂಬತ್ತು ದಿನ ಮಾಡಿ ಗುರುವಾರನೇ ನೀವು ಇದನ್ನು ಶುರು ಮಾಡಬೇಕಾಗುತ್ತೆ. ಇಷ್ಟು ಈ ಪೂಜಾ ನಿಯಮ, ಈ ಮುಡುಪು ಕಟ್ಟುವ ನಿಯಮವಿದು. ಈ ನಿಯಮಗಳನ್ನ ಮಾಡಿದ್ರೆ ನಿಮ್ಮ ಕಷ್ಟಗಳೆಲ್ಲ ಕರಗಿ ಹೋಗುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಾನು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.